ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮೀನಿನ ಊಟಕ್ಕೆ ಫೇಮಸ್ ಎಂದೇ ಹೆಸರುವಾಸಿಯಾಗಿರುವ ಕೋಲಾರ ನಗರ. ಅದೇ ರೀತಿಯಾಗಿ ಮೀನು ಊಟ, ಜವಾರಿ ಚಿಕನ್, ಅಂಡಾ ಕರಿ ವಿವಿಧ ರೀತಿಯಾಗಿ ಫೇಮಸ್ ಆದ ರುದ್ರ ರೆಸ್ಟೋರೆಂಟ್. ಹೌದು ವೀಕ್ಷಕರೇ, ಇದು ಬೇರೆ ಎಲ್ಲೂ ಅಲ್ಲ, ಸಿಂದಗಿ ತಾಲೂಕಿನ ರಾಂಪುರ ಗಣಿಯಾರ ರಸ್ತೆ ಮಧ್ಯದಲ್ಲಿ ಇರುವ ರುದ್ರ ರೆಸ್ಟೋರೆಂಟ್. ಸಿಂದಗಿ, ಆಲಮೇಲ, ಇಂಡಿ, ಅಫಜಲಪುರ, ಜೇವರ್ಗಿ, ಯಡ್ರಾಮಿ ಭಾಗದವರಿಗೆ ಕೋಲಾರ ದೂರ ಆಗುವುದರಿಂದ ಎಷ್ಟೋ ಜನ ಊಟಕ್ಕೆ ಹೋಗದೆ ನಿರಾಸೆಯಾಗಿದ್ದು ನೋಡಬಹುದು. ಅಂತ ಜನರು ತಮ್ಮ ಬಾಡಿಗೆ ಕೊಡುವ ಹಣದಲ್ಲಿ ನೀವು ಇಲ್ಲಿ ಊಟ ಮಾಡಿ ಹೋಗಬಹುದು. ಒಮ್ಮೆ ಭೇಟಿ ನೀಡಿ ರಾಂಪುರ ಗಣಿಯಾರ ರಸ್ತೆ ಮಧ್ಯದಲ್ಲಿ ಇರುವ ರುದ್ರ ರೆಸ್ಟೋರೆಂಟ್. ಪ್ರತಿಯೊಂದು ಸುದ್ದಿಗಳಿಗಾಗಿ ನೋಡ್ತಾ ಇರಿ TV6news Kannada. ನಮ್ಮ ನಡೆ ನಿಮ್ಮ ಕಡೆ.
ನಮಸ್ಕಾರ ರೀ ಎಲ್ಲವರಿಗೆ, ಕರ್ನಾಟಕ ಜನರಿಗೆ. ನಮ್ಮ ದೋಸ್ತರು ಬಗಲೂರ್ದಿಂದ ಬಂದಾರಿ. ಅಣ್ಣವರು ಫಿಶ್ ಥಾಲಿ ತಗೊಂಡಾರಿ, ಚಿಕನ್ ತಗೊಂಡಾರಿ, ಅಂಡ ಥಾಲಿ ತಗೊಂಡಾರಿ, ಅಂಡಾ ಕರಿ. ಅವ್ರು ಹ್ಯಾಂಗ್ ಟೇಸ್ಟ್ ಅದ ಕೇಳ್ಬೇಕ್ರಿ. ಅಣ್ಣವ್ರು ಹ್ಯಾಂಗ್ ಟೇಸ್ಟ್ ಅದ್ರಿ?
Taste super.
ಅಣ್ಣ, ಟೇಸ್ಟ್ ಹೆಂಗಾದ್ರಿ?
Taste super.
ಕೋಲಾರಕ್ಕೆ ಹೋಗೋಕ್ಕಿಂತ ಮೊದಲು ಗಣಿಯಾರಕ್ಕೆ ಬರ್ಬೇಕು, ರಾಮಪುರ ಗಣಿಯಾರಕ್ಕೆ ಬರ್ಬೇಕು.
ಗಣ್ಯಾರ್ ಬರೋಕು.
ಅಣ್ಣ, ಟೇಸ್ಟ್ ಹೆಂಗದ ಅಣ್ಣ?
ಬರ್ತಿ ಕಲಕರ್ ಹೋದ ಬಂದು ಗಣ್ಯಾಗ ಇರ್ಬೇಕು, ಟೇಸ್ಟ್ ಬಾರಿ ಅಂದ್ರೆ ಗಿಚ್ಚ ಗಿಲಿಗಿಲಿ.
ಅಣ್ಣ, ಟೇಸ್ಟ್ ಹೆಂಗಾದ್ರಿ? ಅಣ್ಣ, ಟೇಸ್ಟ್ ಹೆಂಗಾದ್ರಿ?
ಭಾರಿ ಅದ್ರಿ.
ಎಲ್ಲರೂ ರುದ್ರ ರೆಸ್ಟೋರೆಂಟ್ ಬರ್ರಿ, ಎಲ್ಲರೂ ಟೇಸ್ಟ್ ತಗೋರಿ. ಎಕ್ದಮ್ ಒಳ್ಳೆ ಊಟ ನಿಮಗೆ ಸಿಗ್ತದ್ರಿ. ನೀವು ಬಂದ ಊಟ ಮಾಡ್ರಿ, ಆಮೇಲೆ ಹೇಳ್ರಿ. ಅಣ್ಣವ್ರಿ ಒಂದು ಮಾತು ಹೇಳ್ರಿ.
ನೋಡ್ರಿ, ಭಾರಿ ಊಟ ರೀ. ಇನ್ಸ್ಟಾಗ್ರಾಮ್ 2 ನಿಮಿಷ ನೋಡಿದೆವು. 2 ನಿಮಿಷನಾಗ ನಾವು ಬಗಲೂರಿಂದ ಬಂದೇವು. ಇಲ್ಲಿ 30 ಕಿಲೋಮೀಟರ್ ಅದ. ಆದ್ರೂ ಲೊಕೇಶನ್ ಗೊತ್ತಿಲ್ಲ ಸರ್, ನಡಿ ನಡಿ ಬಂದೇವ್ರಿ. ಬಂದು ಊಟ.
Thanks ರೀ ಅಣ್ಣ, thanks ರೀ ಅಣ್ಣ.
ಊಟ ನೋಡಿದ್ರೆ ಅಣ್ಣ, ಊಟ ನೋಡಿದ್ರೆ ಗಿಚ್ಚ ಗಿಲಿಗಿಲಿ ಫುಲ್.
thanks ರೀ ಅಣ್ಣ. Thanks, thanks ಅಣ್ಣ, thanks.
ಯಾರು ಬಂದ್ರು.
Thanks ಅಣ್ಣ, thanks ಅಣ್ಣ, thanks.
ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಮೀನಿನ ಊಟಕ್ಕೆ ಫೇಮಸ್ ಎಂದೇ ಹೆಸರುವಾಸಿಯಾಗಿರುವ ಕೋಲಾರ ನಗರ. ಅದೇ ರೀತಿಯಾಗಿ ಮೀನು ಊಟ, ಜವಾರಿ ಚಿಕನ್, ಅಂಡಾ ಕರಿ ವಿವಿಧ ರೀತಿಯಾಗಿ ಫೇಮಸ್ ಆದ ರುದ್ರ ರೆಸ್ಟೋರೆಂಟ್. ಹೌದು ವೀಕ್ಷಕರೇ, ಇದು ಬೇರೆ ಎಲ್ಲೂ ಅಲ್ಲ, ಸಿಂದಗಿ ತಾಲೂಕಿನ ರಾಂಪುರ ಗಣಿಯಾರ ರಸ್ತೆ ಮಧ್ಯದಲ್ಲಿ ಇರುವ ರುದ್ರ ರೆಸ್ಟೋರೆಂಟ್. ಸಿಂದಗಿ, ಆಲಮೇಲ, ಇಂಡಿ, ಅಫಜಲಪುರ, ಜೇವರ್ಗಿ, ಯಡ್ರಾಮಿ ಭಾಗದವರಿಗೆ ಕೋಲಾರ ದೂರ ಆಗುವುದರಿಂದ ಎಷ್ಟೋ ಜನ ಊಟಕ್ಕೆ ಹೋಗದೆ ನಿರಾಸೆಯಾಗಿದ್ದು ನೋಡಬಹುದು. ಅಂತ ಜನರು ತಮ್ಮ ಬಾಡಿಗೆ ಕೊಡುವ ಹಣದಲ್ಲಿ ನೀವು ಇಲ್ಲಿ ಊಟ ಮಾಡಿ ಹೋಗಬಹುದು. ಒಮ್ಮೆ ಭೇಟಿ ನೀಡಿ ರಾಂಪುರ ಗಣಿಯಾರ ರಸ್ತೆ ಮಧ್ಯದಲ್ಲಿ ಇರುವ ರುದ್ರ ರೆಸ್ಟೋರೆಂಟ್. ಪ್ರತಿಯೊಂದು ಸುದ್ದಿಗಳಿಗಾಗಿ ನೋಡ್ತಾ ಇರಿ TV6news Kannada. ನಮ್ಮ ನಡೆ.